Friends, good morning, welcome back to my YouTube channel. ಎಲ್ರದ್ದು ಹಬ್ಬ ಮುಗೀತಾ? ನಮ್ಮದು ಕೂಡ ಹಬ್ಬ ಮುಗೀತು. ನಾನಿವಾಗ ಆಲ್ರೆಡಿ ಎಷ್ಟು ಗಂಟೆ ಟೈಮ್, ಒಂಬತ್ತು ನಲವತ್ತಾರರಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತಿಂಡಿಗೆ ಅವಲಕ್ಕಿ ಮಾಡಿದ್ದಾರೆ, ಇನ್ನೂ ತಿಂಡಿ ತಿಂದಿಲ್ಲ. ನಮ್ಮ ಅಣ್ಣವ್ರು ಕೆಲ್ಸಕ್ಕೆ ಹೋಗ್ತಾರೆ ಅಂತ ಹೇಳಿ ಬೇಗ ಬೇಗ ರೆಡಿ ಆದೋ. ಏನಕ್ಕೆ ಅಂತ ಹೇಳಿದ್ರೆ ಇವತ್ತು ರಕ್ಷಾ ಬಂಧನ. ನಾನು ಎರಡು ವರ್ಷ ಬೆಂಗಳೂರಲ್ಲಿದ್ದೆ, ಆವಾಗಲೂ ಕಟ್ಟಿದ್ದೆ. ನಾನು ಯಾವಾಗ ಯಾವಾಗ ಇರ್ತೀನಿ, ಒಂದು ಸಲ ಅಂತೂ ಊರಿಂದನೇ ಬಂದು ಕಟ್ಟಿದ್ದೆ. ಬಟ್ ಲಾಸ್ಟ್ ಇಯರ್ ನಿಮಗೆ ಗೊತ್ತಲ್ವ ಏನೇನೆಲ್ಲ ಆಯಿತು ಅಂತ, ಹಾಗಾಗಿ ಲಾಸ್ಟ್ ಇಯರ್ ಬಂದು ಕಟ್ಟಿರಲಿಲ್ಲ. ಇವಳು ಒಬ್ಬಳೇ ಕಟ್ಟಿದ್ಲು. ಅವಳ ಹತ್ರ ಸಿಂಪಲಾಗಿ ರೆಡಿ ಆಗಿದ್ದಾಳೆ. ನಾನೊಂದು ಈ ಥರ ಎಲ್ಲೋ ಕಲರ್ದೊಂದು ಕುರ್ತಾ ಹಾಕೊಂಡು ರೆಡಿ ಆಗಿದ್ದೀನಿ. ಅವಳು ಜೀನ್ಸ್ ಹಾಕೊಂಡಿದ್ದಾಳೆ. ಸೊ ಅವಳು ಇವತ್ತು ಕೆಲ್ಸಕ್ಕೆ ಹೋಗ್ತಾ ಇಲ್ಲ, because ಅವಳದೇನೋ ಒಂದು ಸ್ವಲ್ಪ ಇದೆ, ಅದನ್ನು ಹೇಳಲ್ಲ ವೀಡಿಯೋದಲ್ಲಿ, ಅದಕ್ಕೋಸ್ಕರ ಅವಳು ಹೋಗ್ತಾ ಇಲ್ಲ, ರಜಾ ಹಾಕೊಂಡಿದ್ದಾಳೆ. ಸೊ ಇದು ನನ್ನ ತಂಗಿದು ಫ್ರೆಂಡ್ಸ್ ಬೆಳ್ಳಿ ಓಲೆ. ತಗೊಳ್ಳೋ ತಗೊಬಿಟ್ಟು ಅಕ್ಷಯ ತೃತೀಯ ಅಕ್ಷಯ ತೃತೀಯಾಗೆ ಗೋಲ್ಡು ಅಥವಾ ಸಿಲ್ವರ್ ತಗೋಬೇಕು, ಒಳ್ಳೇದಾಗುತ್ತೆ ಅಂತ ಹೇಳಿ ತಗೊಂಡಿದ್ಲಂತೆ. ಅದನ್ನ ಒಂದಿನ ಎರಡು ದಿನ ಹಾಕ್ಬಿಟ್ಟು ಇವಾಗ ನನಗೆ ಎತ್ಕೊಂಡೋಗು ನನಗೆ ಎತ್ಕೊಂಡೋಗು ಅಂತ ಹೇಳ್ತಿದ್ದಾಳೆ. ಸೊ ಪ್ಯೂರ್ ಬೆಳ್ಳಿ ಇದು. ನಾನು ಬೈದೆ, ಯಾಕಂದರೆ ಹಾಕೊಳ್ಳಲ್ಲ ಏನಿಲ್ಲ. ಎಷ್ಟು ಬೆಳ್ಳಿ ಐಟಮ್ಸ್ ಇಟ್ಕೊಂಡಿದ್ದಾಳೆ ಅಂತ ಹೇಳಿದ್ರೆ ಎಷ್ಟು ಸುಮಾರಿದೆ ಅವಳ ಹತ್ರ. ನಾನು ಆಮೇಲಿಂದ ನಿಮಗೆ ವೀಡಿಯೋದಲ್ಲಿ ತೋರಿಸ್ತೀನಿ, ಅವಳು ಮನೇಲೇ ಇರ್ತಾಳಲ್ವ, ಸೊ ಅದನ್ನು ವ್ಲಾಗಲ್ಲಿ ನಾನು ಅದನ್ನು ತೋರಿಸ್ತೀನಿ ಎಷ್ಟಿದೆ ಅಂತ. ಎಲ್ಲ ಚೆನ್ನಾಗಿದ್ದಾವೆ, ಬಟ್ ನಾವು ಡೈಲಿ ಯೂಸ್ಗೆ ಹಾಕೊಳ್ಳಲ್ಲ. ಹಾಗೆ ನಾನು ನಿನ್ನೆ ಆರ್ಟಿಫಿಷಿಯಲ್ ಓಲೆ ಹಾಕಿದ್ನಲ್ವ, ಅದಕ್ಕೋಸ್ಕರ ಚಿನ್ನದ ಓಲೆ ಬಿಚ್ಚಿಟ್ಟಿದ್ದೆ, ಅವಳು ಹಾಕೊಂಡವಳೆ. ಅವಳು ಅವತ್ತಿಂದನೂ ಕೇಳ್ತಾನೆ ಇದ್ಲಲ್ವ ಓಲೆ ಬೇಕು ಓಲೆ ಬೇಕು ಅಂತ. ಹಾಗಾಗಿ ಇಲ್ಲಿ ನೋಡಿ ಹಾಕೊಂಡಿದ್ದಾಳೆ. ಫೋಟೋ ತಗೋತಾ ಇದ್ದಾರೆ ಮೇಡಮ್ ಅವರು, ತಗೊಳ್ಳಿ, ಡಿಸ್ಟರ್ಬ್ ಮಾಡೋದು ಬೇಡ. ರಕ್ಷಾ ಬಂಧನ ಆಗಿರೋದ್ರಿಂದ ನಮ್ಮ ಅಣ್ಣಂಗೆ ರಾಖಿ ಕಟ್ಟಕ್ಕೆ ರೆಡಿ ಆಗಿದ್ದೀವಿ. ಎಲ್ರಿಗೂ ಕೂಡ ಎಲ್ರಿಗೂ ಹ್ಯಾಪಿ ರಕ್ಷಾ ಬಂಧನ್. ಎಲ್ಲ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿ, ಆ್ಯಂಡ್ ಸಿಂಪಲ್ ಆಗಿ ಅಷ್ಟೇನೆ. ಸೊ ಇವಾಗ ಬನ್ನಿ ನಮ್ಮ ಅಣ್ಣಂಗೆ ರಾಖಿ ಕಟ್ಟೋಣ.
ನಮ್ಮ ಚಿಕ್ಕಣ್ಣ ಇವರು ನಂದೀಶ್ ಅಂತ. ನಾವು ಪುಟ್ಟಣಯ್ಯ ಪುಟ್ಟಣಯ್ಯ ಅಂತೀವಿ. ನಮಗೆ ಸ್ಟೈಲಾಗಿ ಗೀಲಾಗೆಲ್ಲ ಮಾತಾಡೋಕ್ಕೆ ಬರಲ್ಲ ಫ್ರೆಂಡ್ಸ್. ಅವಾಗಿಂದ ಅಣಯ್ಯ ಅಂತ ಕರೆದೆ, ಈಗಲೂ ಅಣಯ್ಯ ಅಂತಲೇ ಮನಸ್ಸಿಂದವ ಬಾಯಿಂದ ಕರೆಯೋದು. ಬ್ರದರು ಗ್ರಿದರು ಅನ್ನಲ್ಲ. ಅಂದರೆ ಬೇರೆ ಅಣ್ಣದಿರ್ನೆಲ್ಲ ಬ್ರೋ ಬ್ರೋ ಅಂದು ಆ ಥರ ಬಂದಿದೆ. ಬಟ್ ನಮ್ಮ ಅಣ್ಣದಿರ್ನ ನಮ್ಗೆ ಅಣಯ್ಯ ಅಂದ್ರೇ ಸಮಾಧಾನ ಆಗೋದು. ಈ ಅಣ್ಣಂಗೆ ನಾನು ಸ್ವಲ್ಪ ವೀಡಿಯೋ ಮಾಡೋದಷ್ಟು ಇಷ್ಟ ಇಲ್ಲ, ಜಾಬ್ಗೆ ಹೋಗಲಿ ಅನ್ನೋದು ತುಂಬ ಇತ್ತು. ಬಟ್ ನಾನಿರೋ ಪರಿಸ್ಥಿತಿಲಿ ಹೋಗೋಕ್ಕೆ ಆಗಲೇ ಇಲ್ಲ ನನ್ನ ಕೈಲಿ. ಸೊ ಹಾಗಾಗಿ ಇವರು ಜಾಸ್ತಿ ವೀಡಿಯೋದಲ್ಲಿ ತೋರಿಸಲ್ಲ. ಹಾಗಾಗಿ ನೀವು ಕೇಳ್ತಾಯಿದ್ರಿ ಇನ್ನೊಬ್ರು ಅಣ್ಣ ಬರಲ್ವಾ ಅಂತ ಹೇಳಿ, ನೋಡಿ ಇವತ್ತು ಫೈನಲಿ ನಾನು ವೀಡಿಯೋದಲ್ಲಿ ಬಂದಿದ್ದಾರೆ. ನಾವು ನೆನ್ಕೋಬೇಕು, ನಾವು ಇಷ್ಟು ಏಜ್ ಆದ್ರೂ ಕೂಡ ನಮ್ಮ ದೊಡ್ಡಮ್ಮನ ಮನೆಗೆ ಬರ್ತೀವಿ, ಇಷ್ಟು ಫ್ರೀಡಮ್ ಆಗಿರ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ನಮ್ಮ ಅಣ್ಣ ಅವ್ರು ಕೊಟ್ಟಿರೋಂತಹ ಸಲಿಗೆನೇ ಕಾರಣ. ಕೆಲವೊಬ್ಬರು ದೊಡ್ಡಮ್ಮನ ಮನೆಗೆ ಹೋದರೆ ಒಂಥರ ನೆಂಟರು ಥರ ಒಂದು ಅರ್ಧ ಗಂಟೆ ಒಂದು ಗಂಟೆಗೆ ಹೋಗ್ಬಿಟ್ಟು ಬಂದುಬಿಡ್ತಾರೆ. ಬಟ್ ನನಗೆ ನನ್ನ ತಂಗಿಗೆ ಆ ಥರ ಅಲ್ಲ, ನಮ್ಮ ದೊಡ್ಡಮ್ಮ ನಮ್ಮ ಅಮ್ಮನೇ ಅಂತ ಹೇಳ್ಬೋದು. ನಾವು ಒಂದು ತಾಯಿ ಹೊಟ್ಟೆಲಿ ಹುಟ್ಟದೆ ಹೋದ್ರೂ ಕೂಡ ಅದೇ ಥರ ಇದ್ದೀವಿ, ಮುಂದೆನೂ ಅದೇ ರೀತಿ ಇರ್ತೀವಿ. ಸೊ ತುಂಬ ಚೆನ್ನಾಗಿದ್ದೀವಿ. ನಮ್ಮ ಅಣ್ಣಂದಿರು ಕೂಡ ನಮಗೆ ಚಿಕ್ಕ ವಯಸ್ಸಿಂದ ತುಂಬ ಮಾಡಿದ್ದಾರೆ, ಅದನ್ನು ಮರೆಯೋಕ್ಕೆ ಸಾಧ್ಯನೇ ಇಲ್ಲ ಫ್ರೆಂಡ್ಸ್.
ಒಬ್ಬ ಅಣ್ಣಂಗೆ ರಾಖಿ ಕಟ್ಟಾಯಿತು. ಈ ಆರತಿನ ಇವಾಗ ಮನೆ ಮುಂದ್ಗಡೆ ಹಾಕಬೇಕು. ಆ ಅಣ್ಣ ಬರೋದು ಲೇಟು, ಜಿಮ್ಗೆ ಹೋಗಿದ್ದಾರೆ. ಅವ್ರಿಗೆ ಮತ್ತೆ ರೆಡಿ ಮಾಡಿಕೊಂಡು ಆರತಿ ಎಲ್ಲ ಮತ್ತೆ ರಾಖಿ ಕಟ್ತೀವಿ. ಇವರು ಶಾಪ್ಗೆ ಹೋಗ್ತಾಯಿದ್ರು ನಮ್ಮ ಚಿಕ್ಕಣ್ಣ, ಇವರೇ ವೀಡಿಯೋದಲ್ಲಿ ಬರಲ್ಲ, ಅದಕ್ಕೋಸ್ಕರ.
ಆ್ಯಂಡ್ ಇವತ್ತು ಫೈನಲಿ ನಮ್ಮ ವೀಡಿಯೋದಲ್ಲಿ ಬಂದರು ನಂದೀಶ್ ಅಂತ ಅವ್ರ ಹೆಸರು, ನಾವು ಪುಟ್ಟಣಯ್ಯ ಅಂತ ಕರಿತೀವಿ. ಆ್ಯಂಡ್ ನಮ್ಮ ಅತ್ತಿಗೆಗೆ ಒಂದೇ ದಿನ ರಜಾ ಇರೋ ಕಾರಣ ನಮ್ಮ ಅತ್ತಿಗೆ ಬರೋಕ್ಕಾಗಲಿಲ್ಲ. ನಿಮಗೆ ಗೊತ್ತಲ್ವ ದಾವಣಗೆರೆ ಎಷ್ಟು ದೂರ ಇದೆ ಅಂತ ಹೇಳಿ. ಸೊ ಕಾಲ್ ಮಾಡಿ ಮಾತಾಡ್ದೋ. ಇವಾಗ ಈ ಥರ ಮರಕ್ಕೆ ಹಾಕ್ತಾ ಇದ್ದಾರೆ. ಸೊ ಅರಿಶಿಣದ ನೀರನ್ನ ಈ ಥರ ಮನೆ ಮುಂದೆ ಅಥವಾ ರೋಡ್ ಹತ್ರ ಹಾಕಬೇಕು, ಅಥವಾ ಮರಕ್ಕೆ ಹಾಕಿದ್ರೂ ಒಳ್ಳೇದೇನೆ. ಏನು ಹೇಳ್ತೀಯಮ್ಮ? ರಕ್ಷಾಬಂಧನ್ ದುಡ್ಡು ದುಡ್ಡು ಒಂದೊಂದು ಸಾವಿರ ರೂಪಾಯಿ ದುಡ್ಡು ಸಿಕ್ತು ಫ್ರೆಂಡ್ಸ್.
ಇವಾಗ ಶಾಪಿಂಗ್ ಹೋಗ್ತಾ ಇದ್ದೀವಿ ಮಲ್ಲೇಶ್ವರಂಗೆ.
ಮಲ್ಲೇಶ್ವರಂಗೆ ಹೋಗ್ಬೇಕು ಸ್ಟ್ರೀಟ್ ಶಾಪಿಂಗಿಗೆ. ಇನ್ನು ನಾವು ತಿಂಡಿ ತಿಂದಿಲ್ಲ. ಆ ಅಣ್ಣ ಬಂದಮೇಲೆ ಆ ಅಣ್ಣಂಗೆ ರಾಖಿ ಕಟ್ಟಿ ಅವ್ರು ಎಷ್ಟು ಕೊಡ್ತಾರೋ ಗೊತ್ತಿಲ್ಲ, ಅವ್ರ ಹತ್ರ ಇಸ್ಕೊಂಡು.
ಇವರೆಲ್ಲ ನಂಗೆ ಕಮ್ಮಿ ಕೊಡ್ತಾರೆ,
ಯಾಕೆ ಗೊತ್ತಾ ಫ್ರೆಂಡ್ಸ್, ಇವಳು ಕಮ್ಮಿ ಕೊಡೋದು, ಇವಳು ಕೆಲ್ಸಕ್ಕೆ ಹೋಗ್ತಾಳಲ್ವಾ, ದುಡಿತಾಳಲ್ವಾ, ಅದಕ್ಕೋಸ್ಕರ.
ನಾನು ಮನೇಲೇ ಇದ್ದೀನಿ.
ನನಗಾದರೆ ಖರ್ಚಿಗೂ ದುಡ್ಡಿರಲ್ಲ ಅಂತ ಗೊತ್ತು, ಹಾಗಾಗಿ ನನಗೆ ಜಾಸ್ತಿ ಕೊಡ್ತಾರೆ. ಅವಳಿಗೆ ನನಗೆ ಜಾಸ್ತಿ ಸಿಕ್ತು ಅಮೌಂಟು ಆ್ಯಕ್ಚುಲಿ, ಎಷ್ಟು ಅಂತ ಹೇಳಲ್ಲ. ಇನ್ನೊಂದು ಅಣ್ಣಂಗೆ ರಾಖಿ ಕಟ್ಟಿ ಆ್ಯಂಡ್ ರೆಡಿಯಾಗಿ ಮಲ್ಲೇಶ್ವರಂಗೆ ಹೊರಡಬೇಕು.
ಬಾಯ್.
ಹನ್ನೆರಡೂವರೆ ರವಣ್ಣ ಜಿಮ್ಗೆ ಹೋಗಿ ಬಂದು ಮಲ್ಕೊಬಿಟ್ಟಿತ್ತು ಆಯಿತಾ. ಇವಾಗ ಎದ್ದು ಸ್ನಾನ ಮಾಡಿ ರೆಡಿ ಆಯಿತು. ಸೊ ಇವಾಗ ನಮ್ಮ ದೊಡ್ಡಣ್ಣಂಗೆ ರಾಖಿ ಕಟ್ಟಬೇಕು. ನನ್ನ ತಂಗಿ ಏನೋ ಮಾಡ್ತಾ ಇದ್ದಾಳೆ ಫ್ರೆಂಡ್ಸ್. ನಾನಂತೂ ಇಲ್ಲಿ ಬಂದಮೇಲಿಂದ ರೀಲ್ಸ್ ಜಾಸ್ತಿ ಮಾಡಾಕ್ಬಿಟ್ಟಿದ್ದೀನಿ. ಎಲ್ಲ ಡ್ರಾಫ್ಟ್ ಹಾಕಿ ಸ್ಟೋರೇಜ್ ಇರೋ ಬರೋದೆಲ್ಲ ಜಾಸ್ತಿ ಆಗ್ಬಿಟ್ಟೈತೆ. ಆಫ್ ಮಾಡಮ್ಮ ಸಾಂಗ, ನಮ್ಮದು ಕಾಪಿರೈಟ್ ಬರುತ್ತೆ. ಬಾ ದಣೆಯ ಬತ್ತು,
ಸ್ನಾನ.
ಸ್ನಾನ ಎಲ್ಲ ಆಯಿತು, ಬಾ ಪಟ ಪಟ್ನೆ. ಆಲ್ರೆಡಿ ಟೈಮ್ ಹನ್ನೆರಡೂವರೆ, ಲೇಟ್ ಆಯ್ತದೆ. ಇವ್ರು ಇನ್ನೊಬ್ರಣ್ಣ ನಮ್ಮ ಪ್ರವೀಣಣ್ಣಯ್ಯ ಅಂತ ಹೇಳಿ ದೊಡ್ಡವರು. ಇವರು ಹೇಗೆ ಅಂದರೆ ನಮಗೆ ಸ್ವಲ್ಪ ಕ್ಲೋಸ್ ಜಾಸ್ತಿ. ನಮ್ಮ ಪುಟ್ಟಣ್ಣಯ್ಯ ಆದರೆ ಸ್ವಲ್ಪ ಸ್ಟ್ರಿಕ್ಟು, ಹಾಗಾಗಿ ನಾವು ಅವ್ರ ಜೊತೆ ಎಷ್ಟು ಬೇಕೋ ಅಷ್ಟೇ ಮಾತಾಡ್ತಿರ್ತೀವಿ. ನಮ್ಮ ಪ್ರವೀಣಣ್ಣಯ್ಯ ಆದರೆ ಸ್ವಲ್ಪ ನನಗೆ ಫ್ರೀಡಮ್ ಜಾಸ್ತಿ. ಹಾಗೆ ಹಾಗೆ ಇರಬೇಕು, ಒಬ್ಬರು ಸ್ಟ್ರಿಕ್ಟ್ ಆಗಿರಬೇಕು, ಇನ್ನೊಬ್ಬರು ಫ್ರೀ ಆಗಿರಬೇಕು, ಆ ಥರನೇ ಇರಬೇಕು ಮನೇಲಿ. ಇಬ್ಬರು ಫ್ರೀಡಮ್ ಕೊಟ್ಬಿಟ್ರೆ ಅದು ಸರಿ ಬರಲ್ಲ. ಸೊ ನಾವು ಚಿಕ್ಕದ್ರಿಂದ ಸ್ವಲ್ಪ ನಮ್ಮ ಪುಟ್ಟಣ್ಣಂಗೆ ಹೆದರ್ಕೋತೀವಿ ಎಲ್ಲದಕ್ಕೂ, ಒಂದು ಸ್ವಲ್ಪ ಸ್ಟ್ರಿಕ್ಟ್ ಆಗಿರೋದು ಅಂತ ಹೇಳಿ. ಸೊ ಈ ಅಣ್ಣನ ಜೊತೆ ನಾನು ಕ್ಲೋಸ್ ಜಾಸ್ತಿ, ಅದು ಎಲ್ರಿಗೂ ಗೊತ್ತು. ನಮ್ಮ ಮನೆ ಅಪ್ಪಾಜಿ, ಅಮ್ಮ, ನಮ್ಮ ದೊಡ್ಡಮ್ಮ, ನನ್ನ ತಂಗಿಗೆಲ್ಲ ಗೊತ್ತು. ಇವ್ರು ಯಾರೂ ಮಾತಾಡದೇ ಇರೋದನ್ನ ನಾನು ಹೋಗಿ ನಮ್ಮ ಪ್ರವೀಣ್ ಅಣ್ಣನ ಜೊತೆ ಆರಾಮಾಗಿ ಮಾತಾಡ್ಕೊಂಡು ಹರಟೆ ಹೊಡ್ಕೊಂಡು ಕೂತಿರ್ತೀನಿ. ಸೊ ನಂಗೆ ಏನೇ ಬೇಕು ಅಂದರೆ ಜಾಸ್ತಿ ನಾನು ಫಸ್ಟು ಕೇಳೋದೇ ಪ್ರವೀಣ್ ಅಣ್ಣಯ್ಯನ, ಯಾಕಂದರೆ ಸ್ವಲ್ಪ ಕ್ಲೋಸ್ ಇದ್ದೀವಲ್ಲ ಹಾಗಾಗಿ ಕೇಳ್ತೀವಿ. ನಂಗೆ ಇಬ್ಬರೂ ಅಣ್ಣಂದಿರು ಮಾಡಿದ್ದಾರೆ ಫ್ರೆಂಡ್ಸ್. ನಮ್ಮ ಪ್ರವೀಣ್ ಅಣ್ಣಯ್ಯ ಆಗಿರ್ಬೋದು, ನಮ್ಮ ಪುಟ್ಟಣ್ಣಯ್ಯ ಆಗಿರ್ಬೋದು, ಇಬ್ಬರು ತುಂಬ ಮಾಡಿದ್ದಾರೆ. ಅದನ್ನು ಯಾವತ್ತೂ ಮರ್ತ್ಕೋಬಾರ್ದು. ಅದಕ್ಕೋಸ್ಕರ ನಾವು ನಮ್ಮ ಅಣ್ಣಂದಿರಿಗೆ ಅಂದರೆ ಇವಾಗಲೂ ಹೆದರ್ಕೋತೀವಿ, ಬೆಲೆ ಕೊಡ್ತೀವಿ ಅವ್ರಿಗೆ.
ಅವಳಿಗೂ ಬೇಗ ಮದುವೆ ಅಲ್ಲಿ ಅಂತ ಹಾಕಣೆ
ಅಯ್ಯೋ, ಇನ್ನೊಂದು ಆರು ತಿಂಗಳು ಮೆಂಟಲ್.
ಅಣ್ಣ ಪ್ರಾಪ್ತಿ. ಫ್ರೆಂಡ್ಸ್, ಇವಾಗ ನಾನು ರಾಖಿ ಕಟ್ಟಿರ್ತೀರ ಮಳೆಯ ದುಡ್ಡು ಕೊಡ್ತದಂತೆ ಇಸ್ಕೊತೀನಿ ಫ್ರೆಂಡ್ಸ್. ದುಡ್ಡು ಮಾತ್ರ ಬೇಡ ಅನ್ನಲ್ಲ, ನಿಂಗೂ ಕೊಡ್ತದೆ, ನಂಗೆ ಜಾಸ್ತಿ ಆಯ್ತು.
ನಂಗೆ
Thanks ಅಣ್ಣ.
ಇವಾಗ ತಗೊಂಡು ಮಲ್ಲೇಶ್ವರಂಗೆ ಹೋಗ್ತವ್ರೆ.
ಅವಳಿಗೂ ಹೊಸಿ ಕೊಟ್ಬಿಡು, ಇಲ್ಲ ಅಂದ್ರೆ ಹೊಟ್ಟೆ ಹುರ್ಕೊಬಿಡ್ತದೆ. ಫ್ರೆಂಡ್ಸ್, ನಾವಿವಾಗ ಮಲ್ಲೇಶ್ವರಂ ಸ್ಟ್ರೀಟ್ ಶಾಪಿಂಗಿಗೆ ಹೋಗ್ತಾ ಇದ್ದೀವಿ. ಆ್ಯಸ್ ಯೂಶುವಲಿ ನನ್ನ ತಂಗಿ ಡ್ರೆಸ್ ಹಾಕೊಂಡಿದ್ದೀನಿ. ಆಲ್ರೆಡಿ ಟೈಮ್ ಎರಡು ಗಂಟೆ ಆಗಿದೆ. ಸೊ ಮನೆ ಕೆಲಸ ಎಲ್ಲ ಮುಗಿಸಿ ನನ್ನ ತಂಗಿ ಜೊತೆ ಸ್ವಲ್ಪ ಹೊತ್ತು ಜಗಳ ಆಡ್ಕೊಂಡು ಹತ್ಕೊಂಡು ಈಗ ಮತ್ತೆ ಫೈನಲಿ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ.
ಹೋಗ್ತೀವಿ. ನಿಂದ ಆಧಾರ್ ಕಾರ್ಡ್ ಕೊಟ್ಟ ದೊಡಮ್ಮ? ನೆನ್ನೆ ನಾನು ಹಾಕಿದ್ನಲ್ಲ ಅದೇ ಸೀರೆ ಹಾಕೊಂಡದ ದೊಡಮ್ಮ. ಯಾಕೆ ಗೊತ್ತಾ, ತೊಳಿಬೋದಲ್ಲ ಐಡಿಯಾ. ಇದು ಯಾವುದೋ ಒಂದು ಸರ ಹಾಕೊಳ್ಳೆ ಫ್ರೆಂಡ್ಸ್ ನನ್ನ ತಂಗಿ. ಅದಕ್ಕೆ ಚೈನ್ ಮುಚ್ಕೊಬಿಡು ಯಾಕೆ ಅಂತ ಅಂದ್ಲು. ಅದಕ್ಕೆ ಮಾಂಗಲ್ಯ ಚೈನ್ ಮುಚ್ಕೊಬಿಟ್ಟು ಒಳಗಡೆ ಕಾದಂಗೆ ಇದೊಂದು ಹಾಕೊಂಡಿದ್ದೀನಿ. ನನಗೂ ಯಾಕೋ ಯೆಲ್ಲೋ ಕಲರ್ ಮೇಲೆ ಲವ್ ಆಗ್ಬಿಟ್ಟೈತೆ ಇವಾಗ. ಯಾಕಂದರೆ ಲಾಸ್ಟ್ ಯೆಲ್ಲೋ ಹಾಕಿದ್ರೆ ನನ್ನ ಫೇಸ್ಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ನನಗೆ ಅನ್ಕೋತಾ ಇದ್ದೀನಿ. ಅಲ್ಲಿ ದುಡ್ಡು ಕೊಟ್ಟು ಬ್ಯಾಗ್ ತೊಗೊಳಕ್ಕಾಗಲ್ಲ ಶಾಪಿಂಗ್ ಮಾಡಿದ್ಮೇಲೆ ಅಂತೇಳಿ ಮನೆಯಿಂದನೇ ಎರಡು ಬ್ಯಾಗ್ ತೊಗೊಂಡು ಹೋಗ್ತಾ ಇದ್ದೀವಿ. ಆ ಬ್ಯಾಗ್ ಒಳಗಡೆ ಇನ್ನೊಂದು ಬ್ಯಾಗ್ ಇದೆ. ಸೊ ಫೈನಲಿ ಇವಳ ಕೈಲಿ ಜಗಳ ಗಿಗ್ಳ ಹೊಡೆದು ಹೊತ್ಕೊಂಡು ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಋತುಗೆ ಅಂತ ಹೇಳಿ ತಗೊಂಡು ಹಂಡ್ರೆಡ್ ರುಪೀಸ್ ಕೊಟ್ಟು, ಕೇಳಿಸ್ತಿದ್ಯಾ ಏನೋ ನಂಗೆ ಗೊತ್ತಿಲ್ಲ, ಜೋರಾಗಿ ಕಿರಿಚ್ಬೇಡಿ ಅಂತೀರಾ ವ್ಲಾಗ್, ಬಟ್ ಕಿರಿಚ್ಲಿಲ್ಲ ಅಂದರೆ ಕೇಳಿಸಲ್ಲ, ಯಾಕಂದರೆ ನನ್ನ ಹತ್ರ ಮೈಕ್ ಇಲ್ಲ. ಸೊ ಕೃತುಗೆ ಈ ಥರ ತೊಗೋಬೇಕಿತ್ತು ಅಂತ ತುಂಬ ಆಸೆ ಇತ್ತು, ಹಾಗಾಗಿ ಹಂಡ್ರೆಡ್ ರುಪೀಸ್ ಕೊಟ್ಟು ಈ ಥರ ತಗೊಂಡು. ನನ್ನ ತಂಗಿ ತಗೊಟ್ಲು ಫ್ರೆಂಡ್ಸ್, ನಾನು ತಗೊಂಡಿಲ್ಲ, ನನ್ನ ತಂಗಿ ತಗೊಟ್ಲು ಪಾಪುಗೆ ಅಂತ.
ಮನೆ ಬಾಗಿಲಿಗೆ ತೋರಣ ತಗೋಬೇಕು, ಬೆಡ್ ಬೆಡ್ಶೀಟ್ ತಗೋಬೇಕು ಅನ್ನೋದೇ ನನ್ನ ಮೇಯ್ನ್ ಇಂಟೆನ್ಷನ್. ಹಾಗೆ ಕೃತುಗೆ ಬ್ಯಾಗ್ ತಗೋಬೇಕು ಅನ್ನೋದು. ಇಲ್ಲಿ ಹೋದೋ ತೋರಣಗಳು ಸಖತ್ತಾಗಿದ್ದವು, ಬಟ್ ಹೆವಿ ಕಾಸ್ಟ್ಲಿ ಹೇಳಿದ್ರು, ಅದಕ್ಕೆ ವಾಪಸ್ ಬಂದುಬಿಟ್ಟು ಬೇಡ ಅಂತ. ಹಾಗೆ ಇಲ್ಲಿ ಫ್ರ್ಯಾಕ್ಗಳು ಚೆನ್ನಾಗಿ ಕಂಡು ಅಂತ ಹೇಳಿ ತಗೋತಾ ಇದ್ದೋ ಕೃತುಗೆ.
ಈ ಊರಲ್ಲಿ ತಗೊಂಡ್ರೆ ಈ ಥರ
ಇಲ್ಲಿ ನೋಡಿ ಈ ಥರ ಆಯ್ತಲ್ಲ, ಈ ಥರ ಎಲ್ಲ ಓಪನ್ ಮಾಡಿಸು ಒಂದು ಫುಲ್ಲು ಪ್ಲೈನ್ ಆಯ್ತಲ್ವ,
ಹ್ಮ್ ಪ್ಲೈನೇ ಚೆನ್ನಾಗಿ ಕಾಣುತ್ತೆ.
ಚೆನ್ನಾಗದಾ? ಇರ್ಲಾ?
ತಗೊಳ್ಳಿ,
ಚಿಕ್ಕ ಸೈಜ್ ಆಗುತ್ತಾ?
ಚಿಕ್ಕದಾಯ್ತದ ನೋಡು ಒಂಚೂರು ದೊಡ್ಡದು
ಇಲ್ಲ ಆಗುತ್ತೆ ಅಂತ.
ಎಲ್ಲದಲ್ಲಿ.
ಅವಳೆ ಅವೇ ಅವಳ ಹತ್ರ. ಇದು ಬಟ್ಟೆ ಒಂಥರ ಐತೆ, ಇದು ಚೆನ್ನಾಗೈತೆ ಕಂದೊಡಮ್ಮ, ಇದು ಸಾಫ್ಟ್ ಸಾಫ್ಟ್ ಆಗಿ. ಹಾ ಸರ್ ಕಡಿಮೆ ಒನ್ ಫಿಫ್ಟಿನಾ? ಚೆನ್ನಾಗಿದ್ದಾವೆ ಫ್ರೆಂಡ್ಸ್, ಇದು ಒನ್ ಫಿಫ್ಟಿ ಅಂತೆ ಸರಗಳು. ನೋಡೋಣ ಇವಾಗ.
ನೂರ ನೂರ ಐವತ್ತು ಬನ್ನಿ. ಆರು ಫಿಫ್ಟಿ ಫಿಫ್ಟಿ ನೂರ ನೂರ ಐವತ್ತು
ನೋಡು
ಫಿಫ್ಟಿ ಫಿಫ್ಟಿ ನೂರ ನೂರ ಐವತ್ತು ನೂರ ನೂರ ಐವತ್ತು ನೂರ ಫಿಫ್ಟಿ.
ಅಲ್ಲಿ ನೋಡು, ನಾನು ಎಲ್ಲೂ ಹೋಗೋದೇ ಇಲ್ವಲ್ಲ.
ಇದು ಸಾಲಿಗ್ರಾಮಕ್ಕೆ ಏನಾದ್ರು ಹಾಕೊಂಡು ಹೋಗೋದು.
ಆ ಥರ ಬೇಡ, ಬೇರೆ ಕಲರ್ ನೋಡು.
ಚಂದನಂತ ಯಾವ ಕಲರ್ ಇಲ್ಲ ನೋಡು. ಇದು ಇದು ಬೇಡ,
ಚೆನ್ನಾಗಿ ತಗೋ ಇದು ಪಿಂಕ್.
ಒಂದೇ ಸಾಕು.
ನೈಟಿ ಎಲ್ಲ ನೈಟಿ ಇಸ್ಕೊಂಡ?
ನನ್ನ ತಂಗಿ ಲಾಸ್ಟ್ ಟೈಮು ಇಲ್ಲೊಂದು ಪ್ಯಾಂಟ್ ತೊಗೊಂಡಿದ್ಲು, ಜೀನ್ಸ್ ಪ್ಯಾಂಟು. ನಾನು ಕೂಡ ಹಾಕಿದ್ದೀನಿ, ಸಖತ್ತಾಗೈತೆ. ಫೋರ್ ಹಂಡ್ರೆಡ್ ರುಪೀಸು.
ಪ್ರಿನ್ಸ್ ಫ್ಯಾಬ್ ಅಂತ ಹೇಳಿ ಈ ಅಂಗಡೀಲಿ ಚೆನ್ನಾಗಿರೋ ಸಿಗುತ್ತೆ. ಬಟ್ ಈ ಸಲ ನಾವು ಟಾಪ್ ಏನೋ ಹಂಡ್ರೆಡ್ ರುಪೀಸ್ ಅಂತ ಅಂದರು ಅಂತೇಳಿ ನೋಡ್ತಾ ಇದ್ದು, ಅವಳಿಗೆ ತಗೋ ನಾನು ಕೊಡಿಸ್ತೀನಿ ಅಂದೆ. ಬಟ್ ಯಾವುದೂ ಇಷ್ಟ ಆಗಿಲ್ಲ ಅವಳಿಗೆ. ಸರಿ ಜೀನ್ಸ್ ಪ್ಯಾಂಟ್ ಇಲ್ಲೇ ಯಾಕೆ ತೊಗೊಂಡಿದ್ದು ಅಂತೇಳಿ ಹುಡುಕ್ತಾ ಇದ್ಲು. ಬಟ್ ನನಗಿಷ್ಟ ಆಗೋ ಥರ ಯಾವುದೂ ಇರಲಿಲ್ಲ, ಎಲ್ಲ ಒಂಥರ ಹಳೆಯ ಥರ ಕಾಣ್ತಾ ಇದ್ದವು. ಬಟ್ ಅವಳು ತಂದಿದ್ದು ಏನು ಸಖತ್ತಾಗಿತ್ತು ಅಂದರೆ ಒಳ್ಳೆ ಟ್ರೆಂಡ್ಸಲ್ಲಿ ತೊಗೊಂಡಿರೋ ಲೆವೆಲ್ಗಿತ್ತು ಪ್ಯಾಂಟು. ಕ್ವಾಲಿಟಿ ಆಗಲಿ ಕಲರ್ ಆಗಲಿ ಸಖತ್ತಾಗಿತ್ತು. ಈ ಸಲ ಯಾಕೋ ಯಾವುದೂ ಚೆನ್ನಾಗಿರಲಿಲ್ಲ, ಮೋಸ್ಟ್ಲಿ ಎಲ್ಲ ಆಯ್ಕೊಬಿಟ್ಟಿರ್ತಾರೆ. ಹಂಗೂ ನೋಡ್ದೋ, ಸುಮಾರು ಒಂದು ಟೆನ್ ಮಿನಿಟ್ಸ್ ನೋಡ್ದೋ, ಯಾವುದಾದ್ರೂ ಮಧ್ಯ ಮಧ್ಯ ಇರ್ಬೋದೇನೋ ಚೆನ್ನಾಗಿರೋವು ಅಂತೇಳಿ. ಬಟ್ ಯಾವುದೂ ಇರಲಿಲ್ಲ. ಸರಿ ಬೇಡ ಬಿಡವ ಚೆನ್ನಾಗಿಲ್ಲ ಅಂತ ಅಂದು. ಹಾಗೆ ನಮ್ಮ ಅಪ್ಪಾಜಿಗೆ ಜರ್ಕಿನ್ ತೊಗೋಬೇಕಿತ್ತು ಅಂತ ಹೇಳಿ ಜರ್ಕಿನ್ ತೊಗೊಂಡು, ಇದು ಟೂ ಫಿಫ್ಟಿ ಅಂತೆ.
ಫ್ರಂಟಿಂದ ತೋರ್ಸು. ಹ್ಮ್
ನಾವು ಗ್ರೇ ಕಲರಲ್ಲಿ ನೋಡೋಣ, ನಮ್ಮ ಅಪ್ಪಾಜಿ ಬ್ಲ್ಯಾಕ್ ಇರೋದ್ರಿಂದ ಬ್ಲ್ಯಾಕ್ ಬೇಡ ಅಂದ್ಕೊಂಡು, ಬಟ್ ಅಲ್ಲಿ ಬ್ಲ್ಯಾಕ್ ಸಿಗಲಿಲ್ಲ ಅಂತ ಹೇಳಿ ಅದೇ ಕಲರ್ ತೊಗೋಬೇಕಾಗಿತ್ತು.
ಏನು ತಗೊಳಕ್ಕೆ ಬಿಡ್ತಾ ಇಲ್ಲ ಫ್ರೆಂಡ್ಸ್, ಮಳೆ ಬೇರೆ ಸ್ಟಾರ್ಟ್ ಆಯ್ತು. ಪಾಪುಗೊಂದು, ನಮ್ಮ ಅಪ್ಪಾಜಿಗೊಂದು, ನಮ್ಮ ದೊಡ್ಡಮ್ಮಗೊಂದು, ಮೂರ್ ಜನಕ್ಕೆ ತಗೊಟ್ಟ. ನನ್ಗೂ ನಾನು ಏನು ತಗೊಂಡಿಲ್ಲ. ಬಾ ಹೋಗೋಣ ಬಾ ಹೋಗೋಣ ಅಂತ ಬಸ್ ಹತ್ತಿಸ್ತಾವಳೆ. ಎಲ್ಲಾನು ನಾಳೆ ಡಿ ಮಾರ್ಟ್ ಹೋಗೋಣ, ಡಿ ಮಾರ್ಟ್ ಅಲ್ಲಿ ತಗೊಳ್ಳೋಣ ಅಂತ ಅವಳೆ ಫ್ರೆಂಡ್ಸ್. ಬಸ್ ಹತ್ತೇ ಬಿಟ್ಟು ಕಂಡಕ್ಟರ್ ವಿಡಿಯೋ ಕಾಲ್ ಮಾಡ್ಕೊಂಡ್ ಬರ್ತಾವ್ರೆ ಅಂತ ಅನ್ಕೊ. ಮಳೆ ಸ್ಟಾರ್ಟ್ ಆಯ್ತು, ಬಸ್ಸು ಫುಲ್ಲು ಖಾಲಿ ಐತೆ, ನೀವು ನೋಡ್ತಾ ಇರ್ಬೋದು. ನಾವು ಮೂರ್ ಜನ ಮತ್ತೆ ಜೆಂಟ್ಸ್ ಯಾರೋ ಹಿಂದ್ಗಡೆ ಒಂದ್ ಇಬ್ರು ಇದ್ದಾರೆ, ಐದು ಜನ ಇದೀವಿ ಅಷ್ಟೇನೆ. ಏನು ತಗೊಳ್ಳಿಲ್ಲ ಫ್ರೆಂಡ್ಸ್. ನಾನು ಮಲ್ಲೇಶ್ವರಂ ಶಾಪಿಂಗ್ ಹೋಗ್ತಾ ಇದೀನಿ, ಹಂಗ್ ವಿಡಿಯೋ ಮಾಡೋಣ ಹಿಂಗ್ ವಿಡಿಯೋ ಮಾಡೋಣ ಅಂತ. ನನ್ನ ಮಗಳಿಗೊಂದ್ ಬಟ್ ಡ್ರೆಸ್ ತಗೊಂಡು, ಮತ್ತೆ ಅವಳಿಗೆ ಇನ್ನೊಂದೇನೋ ತಗೊಂಡು, ಹಾಗೆ ನಮ್ಮ ಅಪ್ಪಾಜಿ ಜರ್ಕಿನ್ ತರ ಕೇಳಿದ್ದು ಜರ್ಕಿನ್ ತಗೊಂಡು, ನಮ್ಮ ದೊಡ್ಡಮ್ಮಂಗೊಂದ್ ನೈಟಿ ಕೊಡಿಸ್ದೆ ನಾನು. ಮತ್ತೆ ಅವಳೊಂದ್ ಒಂದ್ ಸರ ತಗೊಂಡು ಸಕ್ಕತ್ತಾಗಿತ್ತು, ನಾನೇ ಸೆಲೆಕ್ಟ್ ಮಾಡಿದ್ದು. ಈಗ ಎಲ್ರು ಒಂದೊಂದ್ ತಗೊಂಡ್ರು. ಆಕ್ಚುಲಿ ನನ್ಗೆ ಲೇ ಹಲೋ ಎಕ್ಸ್ಕ್ಯೂಸ್ ಮೀ, ನೀನ್ ಸರ ತಗೊಂಡೆ, ದೊಡ್ಡಮ್ಮ ನೈಟಿ ತಗೋತು, ಋತುಗೆ ಬಟ್ಟೆ ತಗೊಂಡು, ಅಪ್ಪಾಜಿಗೆ ಜರ್ಕಿನ್ ತಗೊಂಡ, ನನ್ಗೇನ್ ತಗೊಂಡ ನನಗೇನ್ ತಗೊಂಡ ಫ್ರೆಂಡ್ಸ್ ನಂಗೆ ಏನು ತಗೊಟ್ಟಿಲ್ಲ ಇವ್ರು. ಇಸಿತವ್ರೀಗ ನೀವ್ ನೀವೆಲ್ಲ ಒಂದೊಂದ್ ತರ ತಗೊಂಡ್ರೆ ತಾನೆ.
ನೀ ತಗೊಳ್ಳಿ ಅಲ್ಲಿ ಮುಂದೆ ಚೇಂಜ್ ನೋಡು.
ಎಲ್ಲಿ ನಾನು ಡ್ರೆಸ್ ತಗೊಳ್ಳೋಣ ಅನ್ಕೊಂಡೆ, ಇವಳು ಎಲ್ಲಿ ತಗೊಳಕ್ ಬಿಡ್ಲಿಲ್ವಲ್ಲ ಇವಳು. ಮಳೆ ಸರಿಯಾಗಿ ಹೋಯ್ತದೆ ಫ್ರೆಂಡ್ಸ್. ನಾವು ಬಸ್ ಹತ್ಕೊಂಡಿದ್ದು ಒಂಥರ ಒಳ್ಳೆ ಕೆಲ್ಸಾನೇ, ಆದ್ರೂ ನಾನು ಏನು ತಗೊಳ್ಳಿಲ್ಲ. ಎಷ್ಟು ಚೆನ್ನಾಗಿ ರೆಡಿಯಾಗಿ ಬಂದು ವಿಡಿಯೋ ಮಾಡ್ಕೊಂಡು ಮನೆಗೆ ಹೋಗಿ ತೋರಿಸ್ತೀನಿ ಜರ್ಕಿನ್ನು ಸರ ಎಲ್ಲ ಹೇಗಿದೆ ಅಂತ.
ಹತ್ತಿದ್ವಾ ಅಲ್ಲಿ ನೋಡಿದ್ರೆ ತುಂತುರು ಮಳೆ ಸ್ಟಾರ್ಟ್ ಆಗಿತ್ತು. ನಾವು ಹತ್ತಿದವು ಸದ್ಯ ನಮ್ಮ ಪುಣ್ಯಕ್ಕೆ, ನಾವು ಹತ್ತಿದ ಮೇಲೆ ಬಸ್ಗೆ ಹತ್ತಿದ ಮೇಲೆ ಸ್ಟಾರ್ಟ್ ಆಯಿತು. ಬತ್ತಾ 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 ಹೋಯ್ತು ಹೋಯ್ತು ಹೋಯ್ತು. ಯಾವ ಲೆವೆಲು ಮಳೆ ಹೋಯ್ತು ಅಂದರೆ ನಮ್ಮೂರಲ್ಲಿ ಈ ಲೆವೆಲಿಗೆ ಮಳೆ ಶೇಖರಣೆನೇ ಆಗಲ್ಲ ರೋಡಲ್ಲಿ. ಇದು ಎಂಟನೇ ಮೈಲಿ, ನೀವು ನೋಡ್ತಾ ಇರ್ಬೋದು. ನನ್ನ ತಂಗಿನೂ ವೀಡಿಯೋ ಮಾಡ್ಕೋತಾ ಇದ್ಲು, ನಾನು ವೀಡಿಯೋ ಮಾಡಿಕೊಂಡೆ. ಯಪ್ಪ ಸ್ಕೂಟಿನೇ ಕಾಲು ಭಾಗ ಮುಳುಗೋಗೈತೆ. ಯಪ್ಪ ನಾವೇನು ಬೆಂಗಳೂರಲ್ಲಿದ್ದೀವೋ ಯಾವುದಾದ್ರೂ ಮಿನಿ ಸಮುದ್ರದಲ್ಲಿದ್ದೀವೋ ಅನ್ನೋಷ್ಟು ನನಗೆ ಫೀಲ್ ಆಗೋಯ್ತು. ನಮ್ಮೂರಲ್ಲಾದರೆ ಎಲ್ಲ ಕೆರೆಗೆ ಹಳ್ಳಕ್ಕೆ ಹೋಗ್ಬಿಡ್ತವೆ. ಈ ಬೆಂಗಳೂರಲ್ಲಿ ಇಂಥ ರೋಡ್ ಮಾಡಿ, ನೈಸ್ ರೋಡ್ ಮಾಡಿ, ಬ್ರಿಡ್ಜ್ ಮಾಡಿ, ಇಷ್ಟು ಮಳೆ ನೀರು ನೋಡಿ ನನಗಂತೂ ಯಪ್ಪ ಅನ್ನಿಸ್ಬಿಡ್ತು.
ಮಳೆ ಚಿಕ್ಕಬಿದ್ರಕಲ್ ಬಸ್ ಸ್ಟಾಪ್ ಹತ್ರ ಬಂದು ನಿಂತಿದೀವಿ. ಪಾಪ ಯಾವ್ದೋ ಒಂದು
ನಂದಿನಿ ಪಾರ್ಲರ್ ಹತ್ರ ಬಂದು ನಿಂತಿದೀವಿ ಫ್ರೆಂಡ್ಸ್. ಚಿಕ್ಕಬಿದ್ರಕಲ್ ಬಸ್ ಸ್ಟಾಪ್ ಪಕ್ಕನೇ. ಹೆಂಗ್ ಮಾಡೋದು, ಆಟೋ ಬುಕ್ ಮಾಡೋದಾ? ಹಸ್ವಾಯ್ತೈತೆ, ಏನು ತಿಂದಿಲ್ಲ, ಏನು ಕರೆಕ್ಟಾಗಿ ತಗೊಳ್ಳಿಲ್ಲ. ನಾವ್ ಬಂದ್ ದಿನಾನೇ ಸರಿ ಇಲ್ಲ ಆಕ್ಚುಲಿ. ಕಿಸಿ ಬೇಡ, ನೀವೆಲ್ಲ ಇವ್ರೆಲ್ಲ ಒಂದೊಂದ್ ಏನಾದ್ರು ಒಂದ್ ಎತ್ಕೊಂಡ್ರು ನಾನು ಏನು ತಗೊಂಡಿಲ್ಲ.
ಅವ್ರ ಮಗ್ಳು ತಗೊಂಡೋಳ ಅಷ್ಟೇ ಸಾಕು.
ಓ, ನನ್ ಮಗ್ಳಿಗೆ ತಕೊಂಡ್ಬಿಟ್ರೆ ನಾನು ನನ್ ಮನೆಗ್ ತಗೋಬೇಕು ಅನ್ಕೊಂಡಿದ್ದೆ, ಮನೆಗೂ ಏನು ತಗೊಳ್ಳಿಲ್ಲ. ಸೊ ಇವಾಗ ರ್ಯಾಪಿಡೋ ಬುಕ್ ಮಾಡ್ಕೊಂಡು ಹೋಗ್ಬಿಡ್ತೀವಿ. ಮಳೆ ಯಪ್ಪ ಆಯ್ತಾ ಇಲ್ಲ, ತೋಳಿ ತಾಳಿ ತೋರಿಸ್ತೀನಿ ಹೇಗಿದೆ ಸಿಚುವೇಶನ್ ಅಂತ. ನೋಡಿ ಮಳೆ ಅಪ್ಪ ಹೆಂಗೆ ಬತ್ತೈತೆ ಮಳೆ ಅಂದ್ರೆ, ಅಯ್ಯೋ ದೇವ್ರೆ. ಎಲ್ಲ ಇಲ್ಲೇ ಪರವಾಗಿಲ್ಲ, ಅಲ್ಲಿ ಎಂಟನೇ ಮೈಲಿ ಎಲ್ಲ ತುಂಬೋಗ್ಬಿಟ್ಟೈತೆ ಫುಲ್ಲು. ಇವಾಗ ರ್ಯಾಪಿಡೋ ಬುಕ್ ಮಾಡ್ತೀನಿ ಕಣೆ, ಹೋಗೋಣ. ತಿನ್ನೋದ್ ಬೇಕಾದ್ರೆ ಮನೇಲೇ ಹೋಗಿ ಏನಾರು ಮಾಡ್ಕೊಂಡು ತಿನ್ನೋಣ.
ಮ್ಯಾಗಿ.
ಫ್ರೆಂಡ್ಸ್ ನೋಡಿ, ನಾನು ಅರ್ಧಕ್ಕರ್ಧ ನೆಂದೆ ಹೋದೆ. ನನ್ನ ಶೂವಿನ ಪರಿಸ್ಥಿತಿ ನೋಡ್ಬಿಟ್ರೆ ಶೂ ಒಳಗಡೆ ಎಲ್ಲ ನೀರ್ ಸೇರ್ಕೊಬಿಟ್ಟು ನಡೆಯಕ್ಕೆ ಆಯ್ತಾ ಇಲ್ಲ. ನನ್ ತಂಗಿ ಶೂ ಗೋವಿಂದ, ನಂದು ಇವಾಗ ನೆನಿತಾ ಇಲ್ಲ. ಏನಕ್ಕೆ ಅಂದ್ರೆ ಇಲ್ಲಿ ಮೆಟ್ರೋ ಇದೆ ಮೇಲ್ಗಡೆ ನೋಡಿ, ಆ ಆ ಇದಕ್ಕೋಸ್ಕರ ನೆನಿತಾ ಇಲ್ಲ. ಸೊ ಇಲ್ಲಿಂದ ಹೆಂಗ್ ಹೋಗೋದು ಗೊತ್ತಾಗ್ತಾ ಇಲ್ಲ. ಎಷ್ಟು ಅಷ್ಟು ಟಿಪ್ಸ್ ಹೊಡಿತಾ ಇದೀನಿ, ತಕೋಬಾರ್ದು. ಆಟೋದವರು ಅಲ್ಲಲ್ಲೇ ಸುತ್ತುತ್ತವ್ರೆ, ಆಕ್ಸೆಪ್ಟೇ ಮಾಡ್ತಾ ಇಲ್ಲ. ಅವರು ನೋಡ್ಕೊಬಿಟ್ರು ಮಳೆ ಅಂತ. ಇಪ್ಪತ್ತು ರೂಪಾಯಿ ಮೇಲೆ ಜಾಸ್ತಿ ಟಿಪ್ಸ್ ಹೊಡೆಯಕ್ಕೆ ನಾವೇ ಶ್ರೀಮಂತ್ರಲ್ಲ, ಅದಕ್ಕೆ ಬೇಡ ಅಂತ ಸುಮ್ಮನೆ ಹೆಂಗೋ ಈ ಮೆಟ್ರೋ ಸ್ಟೇಷನ್ ಅಂಡಿಲ ನಡ್ಕೊಂಡು ಹೋಯ್ತೀವಿ ಫ್ರೆಂಡ್ಸ್. ಯಾಕಂದ್ರೆ ಮಳೆ ನೆನೆಯಲ್ವಲ್ಲ, ಇದ್ರ ಅಂಡಿಲ ಇವಾಗ ನಡ್ಕೊಂಡು ಹೋಗ್ಬೇಕು. ದೊಡ್ಡಮ್ಮ ಶಾಪಿಂಗ್ ಹೆಂಗಿತ್ತು?
ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಆ ಮಳೇಲಿ ನೆನೀತಾ ಇರೋದು ಎಕ್ಸ್ಪೀರಿಯನ್ಸ್ ಹೆಂಗೈತೆ?
ನಂಗೆ ಮಳೇಲಿ ನೆಂದ್ರೆ ಆಗೋದಿಲ್ಲ,
ಆಗೋದಿಲ್ಲ.
ಕೊಚ್ಚೆ ಯಪ್ಪ,
ಈಗ ಒಯ್ತಿದ್ದಂಗೆ ಬಿಸಿ ಬಿಸಿ ಕಾಫಿ ಇಟ್ಕೊಡ್ತಾಳೆ ನನ್ ತಂಗಿ.
ನಾವು ನಡ್ದಿದ್ ಎಲ್ಲೆಲ್ಲೂ ಟ್ರೈನ್ ಐತೆ ಒಳಗೆ. ಯಪ್ಪ,
ಕಾಲೆಲ್ಲ ಕಟ್ತಾ ಬತ್ತೆ, ಹೋಗಿ ತೊಳ್ಕೊಬೇಕು.
ಅದು ಅಂಡರ್ ಗ್ರೌಂಡ್ ಅಲ್ಲಿ ಗಲೀಜಲ್ವಾ?
ಯಾರ್ಯಾರು
ಕಾಲಿನ ಶೂ ಒಳಗಡೆ ಎರಡೆರಡು ಅಡಿ ನೀರದೆ ಬಿಡ್ತದೆ ಅಷ್ಟೇ ಮಳೆ ನೀರಲ್ಲಿ.
ಯಾರ್ಯಾರು
ಫ್ರೆಂಡ್ಸ್ ಆಮೇಲೆ ಸಿಗ್ತೀನಿ ಮನೆಗೆ ಹೋದ್ಮೇಲೆ, ಬಾಯ್ ಬಾಯ್. ಮಳೆಯ ಪರಿಸ್ಥಿತಿ ನೋಡಿ, ರ್ಯಾಪಿಡೋ ಆಕ್ಚುಲಿ ಇಪ್ಪತ್ತು ರೂಪಾಯಿ ಟಿಪ್ಸ್ ಹೊಡೆದ್ರು ಕರ್ಕೋತಾ ಇಲ್ಲ. ನನ್ ಶೂ ನೋಡಿದಿ, ಶೂ ಅವಸ್ಥೆನ. ಅಯ್ಯಪ್ಪ, ಅಂಡರ್ ಗ್ರೌಂಡ್ ಅಲ್ಲಿ ಓಡೋಗಲ್ಲ ಅಂದೆ, ಅದಾಗ ಇನ್ನೊಂದ್ ಇಪ್ಪತ್ತು ರೂಪಾಯಿ ಟಿಪ್ಸೇ ಹೊಡಿವೆ. ಫ್ರೆಂಡ್ಸ್ ಇಪ್ಪತ್ತು ರೂಪಾಯಿ ಟಿಪ್ಸ್ ಹೊಡೆದಿದ್ದೀನಿ. ಇಪ್ಪತ್ತು ರೂಪಾಯಿ ಟಿಪ್ಸ್ ಹೊಡೆದ್ರು ಕೂಡ ಯಾರೂ ತಗೊಳ್ಳಿಲ್ಲ. ಚಿಕ್ಕಬಿದ್ರಕಲ್ಲು ಆಕ್ಚುಲಿ ಅದು ಚಿಕ್ಕಬಿದ್ರಕಲ್ಲು ಓಕೆ. ಅಲ್ಲಿಂದ ಈ ಅಂಡರ್ ಗ್ರೌಂಡ್ ಅಲ್ಲಿ ಇವಾಗ ಪಾಸ್ ಆಗ್ತಾ ಇದೀವಿ. ಅಯ್ಯೋ ನಮ್ಮ ಪರಿಸ್ಥಿತಿ ಯಾರಿಗೂ ಬೇಡ ಕಣಪ್ಪ, ಶಾಪಿಂಗು ಬೇಡ, ಏನೋ ಬೇಡ. ನಾನು ಊರಿಗೆ ಹೊಂಟೋಯ್ತೀನಿ. ಅಯ್ಯಪ್ಪ, ಹಾವು ಗೀವು ಬಂದ್ಬಿಟ್ರೆ ಏನ್ ಮಾಡೋದು?
ಈ ಅಪಾರ್ಟ್ಮೆಂಟ್ ರೋಡಲ್ಲಿ ಬಂದರು ಹಿಂಗೆ ತುಂಬ್ಕೊಂಡೈತೆ. ನನಗೆ ನಗು ತಡ್ಕೊಳಕ್ಕಾಗಲಿಲ್ಲ. ಯಾಕೆ ಅಂತ ಹೇಳಿದ್ರೆ ನನಗೂ ನನ್ನ ತಂಗಿಗೂ ಚಿಕ್ಕದಾಗಿ ಜಗಳ ಆಯಿತಾ, ಹಾಗಾಗಿ ನಾನು ಮನಸ್ಕೊಂಡು ಮಲಗಿದೆ, ನಾನು ಎಲ್ಲಿಗೂ ಬರಲ್ಲ ಹೋಗು ಅಂತ. ಅಲ್ಲಿ ನಮ್ಮ ದೊಡ್ಡಮ್ಮ ಬಂದು ಸಮಾಧಾನ ಮಾಡಿ, ಇವಳು ಸಾರಿ ಕೇಳಿ ಬಾ ಬಾ ಅಂತ ಹೇಳಿ ಕರ್ಕೊಂಡು ಹೋದರು. ಹೋದರೆ ನನಗೆ ಅಂತ ನಾನೇನು ತಗೊಂಡೇ ಇಲ್ಲ ಫ್ರೆಂಡ್ಸ್, ನನಗೆ ಅಂತ ಒಂದೇನು ತಗೊಂಡಿಲ್ಲ. ಮಳೆ ಬತ್ತು, ಹೊಟ್ಟೆ ಹಸುವಾಯ್ತೈತೆ, ಏನೂ ತಿಂದಿಲ್ಲ.
ನಮ್ಮ ದೊಡ್ಡಮ್ಮ ಶಾಪಿಂಗ್ ಬರ್ತದ, ಬತ್ತಿ ದೊಡ್ಡಮ್ಮ.
ಸೀರೆನ ಮ್ಯಾಕ್ ಎತ್ಕೊಂಡು, ಅದು ಬೇರೆ ಸಾಫ್ಟ್ ಸೀರೆ ತಲೆ ಮ್ಯಾಕ್ ಹೊತ್ಕೊಂಡು ವೀಡಿಯೋ ಮಾಡೋಣ ಕೂಡ ಬೇಡ ಅಂದ್ಬಿಟ್ಟು ಅಪಾರ್ಟ್ಮೆಂಟ್ ಬ್ಯಾಕ್ ರೋಡಲ್ಲಿ ಬೇರೆ ಬಂದ್ವಾ. ನಮ್ಮ ದೊಡ್ಡಮ್ಮ ಗೀಸರ್ ಆನ್ ಮಾಡ್ಬಿಟ್ಟು ಕೈ ಕಾಲು ತೊಳೆಯೋಕ್ಕೆ ನೀರು ಬಿಸಿನೀರು ಕಾಯ್ಲಿ ಕಾಯ್ಲಿ ಅಂದ್ಬಿಟ್ಟು ಬತ್ಲಿ ಮನೆ ಬಾಗಿಲೆಲ್ಲ ನಿಂತ್ಕೊಂಡೋದೆ. ನನ್ನ ತಂಗಿ ಬಂದು ನಾನು ಫಸ್ಟು ಕಾಲಿಗೆ ಶಾಂಪು ಸೋಪು ಹಾಕಿ ಫಸ್ಟು ತೊಳೆದು, ಪಾಪ ಅವಳು ಪ್ಯಾಂಟ್ ಒಂದು ಚೇಂಜ್ ಮಾಡ್ಕೊಂಡು, ನಾನು ಯಪ್ಪ ಡ್ರೆಸ್ ಎಲ್ಲ ತ್ಯಾವಾಗ್ಬಿಟ್ಟಿದ್ದು ಚೇಂಜ್ ಮಾಡ್ಕೊಂಡೆ. ನೋಡಿ ಕೂದಲೆಲ್ಲ ಫುಲ್ಲು ತ್ಯಾವಾಗೋಗ್ಬಿಟ್ಟೈತೆ. ನನಗೆ ತಲೆನೋವು ಬರ್ತದೆ. ಮಳೇಲಿ ನೆನೆಯೋಕೆ ಇಷ್ಟ, ಬಟ್ ಮಳೇಲಿ ನೆನೆದ್ರೆ ತಲೆನೋವು ಬರುತ್ತೆ. ಇವಾಗ ನಮಗೆ ಎಗ್ ರೈಸ್ ಮಾಡ್ತಾ ಇದ್ದಾಳೆ. ದೊಡ್ಡಮ್ಮ ಎಗ್ಗು ಕೂಡ ತಿನ್ನಲ್ಲ, ಹಾಗಾಗಿ ಅವ್ರಿಗೆ ಮ್ಯಾಗಿ, ನಮಗೆ ಎಗ್ ರೈಸು. ನಮ್ಮ ದೊಡ್ಡಮ್ಮಂಗೆ ಹಂಗೆ ನಾನು ಅಷ್ಟರಲ್ಲಿ ಇವಳು ರೆಡಿ ಮಾಡೋಷ್ಟರಲ್ಲಿ ನಾನು ಎರಡು ಲೋಟ ಟೀ ಇಡ್ತೀನಿ ನನಗೆ ದೊಡ್ಡಮ್ಮಂಗೆ. ಹತ್ತೇ ನಿಮಿಷಕ್ಕೆ, ಹತ್ತು ನಿಮಿಷನ ಕಾಲು ಗಂಟೆಗೆ ರೆಡಿ ಮಾಡೋಳು. ಹತ್ತು ನಿಮಿಷ ಅಂದರೆ ಸುಳ್ಳು, ಕಾಲು ಗಂಟೆಗೆ. ಸೊ ಇದೊಂದು ಸ್ವಲ್ಪ ಗ್ರೇವಿ ಇಟ್ಕೊಂಡಿದ್ದು, ನನಗೆ ಇಷ್ಟ ಈ ಥರ ತಿನ್ನೋಕ್ಕೆ, ಸಖತ್ತಾಗೈತೆ. ಅಂದರೆ ಹೋಟ್ಲಿಗೆ ಹೋಗೋಣ ಅಂದ್ಕೊಂಡು ಮಳೆ ಎಲ್ಲೂ ಹೋಗೋಕ್ಕಾಗಲಿಲ್ಲ. ಬೆಳಗ್ಗೆ ತಿಂದಿದ್ದು ಯಾರೂ ಮಧ್ಯಾಹ್ನನೂ ಊಟ ಮಾಡಿರಲಿಲ್ಲ. ಇವಾಗ ಆಲ್ರೆಡಿ ಟೈಮ್ ಆರು ಗಂಟೆ. ನಮ್ಮ ದೊಡ್ಡಮ್ಮಂಗೆ ವೆಜ್ ಮ್ಯಾಗಿ ಮಾಡಿಕೊಟ್ಟಿದ್ದೀವಿ, ಮ್ಯಾಗಿ ತಿಂತೈತೆ. ನಾವಿಬ್ಬರು ಎಗ್ ರೈಸ್ ತಿಂತಾ ಇದ್ದೀವಿ.
ಎಂಟು ಐವತ್ತೆಂಟಾಗಿದೆ. ನಾನು ಎಡಿಟಿಂಗ್ ಮಾಡ್ತಾ ಇಲ್ಲೇ ವಾಕ್ ಮಾಡ್ತಾ ಇದ್ದೆ. ನಾವು ಆಲ್ಮೋಸ್ಟು ಎಗ್ ರೈಸ್ ಮಾಡ್ಕೊಂಡು ತಿಂದಾಗ ಆರೂವರೆ ಆರೂವರೆ ಕುತ್ಕೊಂಡು ಹೋದ್ರೆ ಒಂದು ಕಾಲು ಗಂಟೆ ತಿಂದಿರ್ತೀವಿ. ಆರು ಮುಕ್ಕಾಲ್ಗೆ ನಮ್ಮ ದೊಡ್ಡಮ್ಮಂಗೆ ಮ್ಯಾಗಿ ಮಾಡಿಕೊಟ್ಟಿದ್ದು. ಹಾಗೆ ನಮ್ಮ ಪುಟ್ಟಣೆಯ ಊಟ ಮಾಡಲ್ಲ, ಅವ್ರು ಈವ್ನಿಂಗ್ ಒಂದು ಆರು ಗಂಟೆ ಆರೂವರೆ ಅಷ್ಟರಲ್ಲೇ ಅಲ್ಲೇ ಊಟ ಮಾಡ್ಕೊಬಿಡ್ತಾರೆ ಹೊರಗಡೆ. ಯಾಕಂದರೆ ಅವರು ಡಯಟಲ್ಲಿ ಇದ್ದಾರಲ್ಲ, ಹಾಗಾಗಿ ಬೇಗ ಊಟ ಮಾಡ್ಕೊಬಿಡ್ತಾರೆ, ಮನೆಗೆ ಬಂದು ಊಟ ಮಾಡಲ್ಲ. ಎರಡು ಮೊಟ್ಟೆ ತಿಂತಾರೆ ಅಷ್ಟೇನೆ ಡಯೆಟ್ಗೆ. ನಮ್ಮ ಚಿಕ್ಕಣ್ಣ ಮುದ್ದೆ ಮಾತ್ರ ತಿನ್ನೋದು. ಹಾಗೆ ಮೊಟ್ಟೆ ನೈಟ್ ಟೈಮ್ ತಿಂತಾರೆ ಏನೋ ನಂಗೆ ಅಷ್ಟು ಸರಿಯಾಗಿ ಗೊತ್ತಿಲ್ಲ. ಬೆಳಗ್ಗೆ ಹತ್ತು ಮೊಟ್ಟೆ ಬೇಯಿಸ್ತಾರೆ, ನೈಟು ತಿಂತಾರೆ ಏನೋ ಗೊತ್ತಿಲ್ಲ. ನೈಟು ಇಷ್ಟಪ್ಪ ಮುದ್ದೆ ತಿಂತಾರೆ, ರೈಸ್ ತಿನ್ನಲ್ಲ. ಹಾಗೆ ನಮ್ಮ ಪು ಪ್ರವೀಣ್ ಅಣ್ಣ ಹೆಂಗೆ ನನ್ನ ತಂಗಿ ಮೆಸೇಜ್ ಮಾಡಿದ್ಲು, ನಾವು ಶಾಪಿಂಗ್ ಹೋಗಿದ್ದೋ ಲೇಟಾಗಿ ಬಂದಿದ್ದೀವಿ, ಹೊರಗಡೆ ತಿನ್ಕೊಬಾ ಅಂತ ಹೇಳಿ. ನಮ್ಮ ದೊಡ್ಡಮ್ಮಂಗೆ ರೈಸ್ ಮಾಡಿಕೊಟ್ಟು ಒಂದು ಸ್ವಲ್ಪ ಅವ್ರು ಮ್ಯಾಗಿ ತಿಂದ್ರಲ್ವ, ಅವ್ರಿಗೆ ಹಸಿವು ಏನು ಹಸಿವಾಗ್ತಾ ಇರತ್ತೆ ಅಂತ ಹೇಳಿ ಸ್ವಲ್ಪ ವೈಟ್ ರೈಸ್ ವೈಟ್ ರೈಸ್ ಕುಗ್ಸಿದ್ದು, ಮೊಸರಿತ್ತು ಅಂತೇಳಿ ಮೊಸರಲ್ಲಿ ಊಟ ಮಾಡ್ತು. ಸಾಂಬಾರು ಮಾಡಿಲ್ಲ, ಮನೇಲಿ ಅಡುಗೆನೂ ಮಾಡಿಲ್ಲ. ನಮಗೂ ಸಾಕಾಗೋಯ್ತು. ಬಂದು ಸ್ವಲ್ಪ ಹೊತ್ತು ಮಲಗಿದ್ದು, ಹಾಗೆ ನನ್ನ ಫ್ರೆಂಡ್ ಜೊತೆ ಕಾಲಲ್ಲಿ ಮಾತಾಡಿ ಈಗ ಎಡಿಟಿಂಗ್ ಮಾಡಿಕೊಂಡು ಇಲ್ಲಿ ಬಾಲ್ಕನಿಲಿ ವಾಕ್ ಮಾಡ್ತಾ ಇದ್ದೆ. ನಮ್ಮ ದೊಡ್ಡಮ್ಮ ಟಿ ವಿ ನೋಡ್ತಾ ಇದ್ದೆ, ನಮ್ಮ ಚಾಂದು ಎಲ್ಲ ರೂಮಲ್ಲಿ ಫೋನ್ ನೋಡ್ತಾ ಇದ್ದು. ನನಗೆ ಎಡಿಟಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಫೋನ್ ನೋಡೋದು ಆ ಥರ ಮಾಡಿದ್ರೆ ನನ್ನ ಮೈಂಡ್ ಆ ಕಡೆ ಹೋಗ್ಬಿಡುತ್ತೆ. ಅದಕ್ಕೆ ನಾನು ಯಾವಾಗಲೂ ಅಷ್ಟೇ ಎಡಿಟಿಂಗ್ ಮಾಡಬೇಕಾದ್ರೆ ಒಬ್ಬಳೇ ಬಂದು ಕೂತ್ಕೊಬಿಡ್ತೀನಿ. ನನಗೆ ಎಲ್ಲಿ ಏನು ಮಾತಾಡಿರೋದು ಬೇಡ, ಕಟ್ ಮಾಡಬೇಕಾ ಅಥವಾ ವಾಯ್ಸ್ ಓವರ್ ಕೊಡಬೇಕಾ ಅಥವಾ ಇನ್ನೇನಾದರೂ ಮ್ಯೂಸಿಕ್ ಹಾಕಬೇಕಾ, ಏನೇ ಆಗಿರಲಿ ನನಗೆ ನಾನು ಒಬ್ಬಳೇ ಇರಬೇಕು. ನನಗೆ ಜೊತೇಲಿ ಯಾರಾದರೂ ಕೂತ್ಕೊಂಡು ಮಾತಾಡ್ತಾ ಇದ್ದರೆ ನಾನು ಆ ಕಡೆಗೆ ಹೋಗ್ಬಿಡ್ತೀನಿ, ಅವ್ರ ಕಡೆಗೆ. ಇಲ್ಲ ಮೊಬೈಲ್ ನೋಡ್ತಾ ಇದ್ರೆ ಮೊಬೈಲ್ ಒಳಗೆ ಹೋಗ್ಬಿಡ್ತೀನಿ. ಸೊ ಅದಕ್ಕೋಸ್ಕರ ಒಬ್ಬಳೇ ವಾಕ್ ಮಾಡಿಕೊಂಡು ಇಲ್ಲಿ ಬಾಲ್ಕನಿನಲ್ಲಿ ವೀಡಿಯೋ ಎಡಿಟಿಂಗ್ ಮಾಡ್ತಾಯಿದ್ದೆ. ಸೊ ವೀಡಿಯೋ ಎಡಿಟಿಂಗ್ ಆಯಿತು, ಈಗ ಒಳಗಡೆ ಹೋಗಬೇಕು. ಹಾಗೆ ನಿಮಗೆ ಸರ ಜರ್ಕಿನೆಲ್ಲ ತೋರಿಸ್ತೀನಿ ಮನೆಗೆ ಹೋದ್ಮೇಲೆ ಅಂದರೆ, ಬಟ್ ಅಲ್ಲಿ ಆಲ್ರೆಡಿ ನಾನು ತೋರಿಸೇ ಇದ್ದೀನಿ. ಜರ್ಕಿನು ಬ್ಲ್ಯಾಕ್ ಕಲರ್ ತೊಗೊಂಡಿದ್ದು ಇನ್ನೂರೈವತ್ತೇನೋ, ವರ್ತ್ ಆಫ್ ಮನಿ. ಪ್ರಿನ್ಸ್ ಬ್ಯಾ ಅಂತ ಏನೋ ಬ್ಯಾನ್ ಪ್ರಿನ್ಸ್ ಏನೋ ಅಂಗಡಿ ಇದೆ, ಶಾಪ್ ನೇಮ್ ಇದೆ. ಸೊ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಅಲ್ಲಿ ಅಲ್ಲೇ ಅದೊಂದು ತೊಗೊಂಡು ನನ್ನ ಪಾಪುಗೆ ಡ್ರೆಸ್ ತೊಗೊಂಡ್ವಲ್ಲ, ಅದು ಮುನ್ನೂರೈವತ್ತು.
ಆ್ಯಂಡ್ ನನ್ನ ತಂಗಿದು ಸರ ತೊಗೊಂಡ್ವಲ್ಲ, ಅದು ಒನ್ ಫಿಫ್ಟಿ ನಂಗೆ ತುಂಬ ಇಷ್ಟ ಆಯಿತು. ಬಟ್ ನಾನು ತಗೊಳ್ಳೋಣ ಅಂದರೆ ನಾನು ಹಾಕೊಳ್ಳೋದೇ ಇಲ್ಲ ಜಾಸ್ತಿ, ಸುಮ್ಮನೆ ಹಾ ತಗೊಂಡು ಇಟ್ಕೊಂಡು ಎಲ್ಲೋ ಒಂದ್ಸಲಿ ಹಾಕೊಳ್ಳೋದಕ್ಕೆ ತೊಗೋಬೇಕಲ್ಲ ಅಂತೇಳಿ ತೊಗೊಳ್ಳಿಲ್ಲ. ನನ್ನ ತಂಗಿ ಹತ್ರನೇ ಇದ್ದರೆ ನಾನೊಂದು ಸಲನೋ ಎರಡು ಸಲನೋ ಯಾವಾಗಲಾದರೂ ಹಾಕೋಬೋದಲ್ಲ ಅಂತ ಹೇಳಿ ಒಂದೇ ಸಲ ತೊಗೊಂಡು ನಮ್ಮ ದೊಡ್ಡಮ್ಮಗೆ ನಾನೊಂದು ಟೂ ಫಿಫ್ಟಿ ಕೊಟ್ಟು ಒಂದು ನೈಟಿ ತೊಗೊಟ್ಟೆ. ಸೊ ಪಾಪುಗೆ ಹಿಂಗೆ ಕಿವಿಗೆ ಗಾಳಿ ಹೋಗಬಾರ್ದು, ನಮ್ಮ ಅಪ್ಪಾಜಿ ಜೊತೆ ಎಲ್ಲ ಬೈಕಲ್ಲಿ ಹೊರಗಡೆ ಹೋಗ್ತಾ ಇರ್ತಾಳೆ, ಅಥವಾ ನಾನೆಲ್ಲಾದರೂ ಹೋಗಬೇಕು ಅಂದರೆ ಕರ್ಕೊಂಡು ಹೋಗ್ತಾ ಇರ್ತೀನಿ, ಅದಕ್ಕೋಸ್ಕರ ಆ ಥರದೊಂದು ಕಿವಿ ಕವರ್ ಆಗಲಿ ಅಂತ ಅದೊಂದು ಎತ್ಕೊಂಡೆ. ಹಾಗೆ ಹೆಂಗಿದ್ರು ಇವಾಗ ಗೌರಿ ಹಬ್ಬ ಬರ್ತಾ ಇದೆಯಲ್ಲ ಅಂತ ಹೇಳಿ ಅವಳೊಂದು ಜೊತೆ ಡ್ರೆಸ್ ತೊಗೊಂಡೆ. ಸೊ ಅಷ್ಟೇ. ನನ್ನ ಮನೆಗೆ ಬೆಡ್ ಬೆಡ್ಶೀಟ್ ತೊಗೋಬೇಕಿತ್ತು, ಮತ್ತು ಕೃತುಗೆ ಬ್ಯಾಗು, ಮತ್ತು water bottle, lunch lunch box, ಮತ್ತು ಇನ್ನೇನು ಬೆಡ್ ಬೆಡ್ಶೀಟು, ಬಾಗ್ಲಿಗೆ ತೋರಣ ಎಲ್ಲ ತಗೋಬೇಕು ಅಂತ ಅಂದ್ಕೊಂಡು ಹೋದೆ. ಬಟ್ ನಾವಲ್ಲಿ ಏನು ಶಾಪೇ ಮಾಡಲಿಲ್ಲ. ಆ್ಯಕ್ಚುಲಿ ನಾನು ತಗೊಂಡೋಗಿದ್ದ ದುಡ್ಡೆಲ್ಲನೂ ವಾಪಸ್ ತೊಗೊಬಂದೆ, ಇನ್ನೂರೈವತ್ತು ರೂಪಾಯಿ ಖರ್ಚು ಮಾಡಿದೆ ಅಷ್ಟೇ ನಾನು. ಇನ್ನು ಮಿಕ್ಕಿದೆಲ್ಲ ನನ್ನ ತಂಗಿ ಕೊಡ್ಸಿದ್ಲು, ಅವಳ್ದು ಒಂದು ತೌಸಂಡ್ ಏನೋ ಖರ್ಚಾಯಿತು. ನಾವು ಹೊರಗಡೆ ನಮ್ಗೆ ಊಟ ಮಾಡೋಕ್ಕೂ ಕೂಡ ಆಗಲಿಲ್ಲ, ನಂಗೆ ಸಖತ್ತು ಬೇಜಾರಾಗೋಯ್ತು. ಹಂಗೆ ಹಸ್ಕೊಂಡು ಹೋಗಿ ಹಸ್ಕೊಂಡು ಬಂದಂಗೆ ಆಗ್ಬಿಡ್ತು. ಇಲ್ಲ ಜಾಲಹಳ್ಳಿ ಕ್ರಾಸ್ ಅಥವಾ ದಾಸರಹಳ್ಳಿ ಇಳಿದ್ಬಿಟ್ಟು ಊಟ ಮಾಡೋಣ ಅಂದರೆ ಮಳೆ, ಹೆವಿ ಮಳೆ. ಇಲ್ಲಿ ಅಲ್ಲಿ ರೋಡ್ ಸೈಡಲ್ಲಿ ಹೋಗಿ ಕೂತ್ಕೊಂಡು ಊಟ ಮಾಡೋಣ ಅಂದರೂ ಮಳೆ. ನಾವು ಎಗ್ ರೈಸ್ ತಿನ್ನೋಣ ಅಂತ ಅಂದ್ಕೊಂಡು ದೊಡ್ಡಮ್ಮಂಗೆ ಏನಾದರೂ ವೆಜ್ ಫ್ರೈಡ್ ರೈಸ್ ಕೊಡಿಸಿ, ನಮಗೆ ರೋಡ್ ಸೈಡಲ್ಲಿ ಎಗ್ ರೈಸ್ ತಿನ್ನೋದು ಅಂದರೆ ತುಂಬ ಇಷ್ಟ, ಎಗ್ ರೈಸ್ ತಿನ್ನೋಣ ನಾವಿಬ್ಬರು, ದೊಡ್ಡಮ್ಮಂಗೆ ವೆಜ್ ಫ್ರೈಡ್ ರೈಸ್ ಕೊಡೋಣ ಅಂತ. ಬಟ್ ಮಳೆ ನಮಗೆ ಎಲ್ಲೂ ನಿಂತ್ಕೊಳ್ಳೋಕ್ಕಾಗಲಿಲ್ಲ. ರ್ಯಾಪಿಡೋ ಓಲೋ ಏನೂ ಬುಕ್ ಆಗ್ತಾಯಿಲ್ಲ, ಟಿಪ್ಸ್ ಹೊಡೆದ್ರೂ ಕೂಡ ಬುಕ್ ಆಗ್ತಾಯಿಲ್ಲ. ಎಷ್ಟು ಬೇಜಾರಾಗೋಯ್ತು, ಎಷ್ಟು ವನವಾಸ ಪಟ್ಬಿಟ್ಟು ಅಂದರೆ ಯಪ್ಪ, ಎಲ್ಲೂ ಶಾಪಿಂಗ್ ಹೋಗಲೇಬಾರ್ದು. ಅದರಲ್ಲೂ ನಾವು ಹೋಗ್ತೀವಿ ಅಂತ ಹೇಳಿದ್ರೆ ನಮ್ಮದೇ ಓನ್ ವೆಹಿಕಲ್ಲು ಅಥವಾ ಕಾರು ಆ ಥರ ಇಟ್ಕೊಂಡೋದ್ರೆ ಬೆಟರು. ಸದ್ಯ ನಾನು ಅನ್ಕೋತಾ ಇದ್ದೆ, ನನ್ನ ಮಗಳೇನಾದರೂ ಬಂದು ನಾನು ನನ್ನ ಮಗಳನ್ನೇನಾದ್ರು ಕರ್ಕೊಂಡು ಹೋಗ್ಬಿಟ್ಟಿದ್ದಿದ್ರೆ ಅಪ್ಪ ಅವಸ್ಥೆ ನಮ್ಮದೇ ಈ ಅವಸ್ಥೆ, ಫಜೀತಿ ಆಗೋಯ್ತು. ಬಟ್ಟೆ ಎಲ್ಲ ಎತ್ಕೊಂಡು ಶೂ ಒಳಗಡೆ ಎಲ್ಲ ಗಲೀಜು ನೀರು ಹೋಗಿ, ನಮ್ಮ ದೊಡ್ಡಮ್ಮ ಸೀರೆ ಗೀರೆ ಎಲ್ಲನೂ ಎತ್ಕೊಂಡು ನಡ್ಕೊಂಡು ಮಳೇಲಿ ನೆನ್ಕೊಂಡು, ಮಕ್ಕಳಿದ್ರಂತೂ ಇನ್ನೂ ಹೆವಿ ಕಷ್ಟ ಆಗೋದು. ಆಗ ನನ್ಗನ್ನಿಸ್ತು ನಮ್ಮ ಹತ್ರನೂ ಏನಾದ್ರು ಓನ್ ವೆಹಿಕಲ್ ಇದ್ದಿದ್ರೆ ಇಷ್ಟು ರಿಸ್ಕ್ ಆಗ್ತಿರ್ಲಿಲ್ಲ ಅಂತ ಅನಿಸುತ್ತೆ. ಬಟ್ ತಗೊಳ್ಳೋ ಅಂತಹ ಯೋಗ್ಯತೆ ಹಣೆ ಬರಹ ನಮಗಿಲ್ಲ. ಅಷ್ಟೊಂದು ತಗೊಳಕ್ಕೆ ದುಡ್ಡು ಬೇಕಲ್ಲ ಫ್ರೆಂಡ್ಸ್, ಕಾರು ಬೈಕೆಲ್ಲ ತಗೊಳಕ್ಕೆ. ಯಾಕಂದರೆ ಬೈಕ್ ತಗೊಂಡ್ರೂ ನೆನಿತೀವಿ ಮಳೇಲಿ, ಮಳೇಲಿ ನೆನಿಬಾರ್ದು ಅಂದರೆ ಕಾರೇ ತಗೋಬೇಕು. ನಮ್ಮ ಸ್ವಂತ ಕಾರ್ ತಗೋತೀನಿ ನಾನು, ಕಾರ್ ತಗೋತೀನಿ ಅಂದ, ಕಾರು ತಗೊಳ್ಳಿಲ್ಲ. ಬುಲೆಟ್ ಬೈಕ್ ತಗೋತೀನಿ ಅಂದ, ಬುಲೆಟ್ ಬೈಕ್ನೂ ತಗೊಳ್ಳಿಲ್ಲ. ಎಲ್ಲನೂ ಬಿಟ್ಬಿಟ್ಟು ಹೋದ. ನಮ್ಮ ನೋಡಿ, ನಮ್ಮ ಸಂತು ಬಗ್ಗೆ ಮಾತಾಡ್ತಾ ಇದ್ದೆ, ಬುಲೆಟ್ ಬೈಕ್ ಬಗ್ಗೆ ಮಾತಾಡ್ತಾ ಇದ್ದೆ. ಅಲ್ಲಿ ನೋಡಿ ನಮ್ಮ ಅಣ್ಣ ಬಂತು, ನಮ್ಮ ಪ್ರವೀಣ್ ಅಣ್ಣಯ್ಯ ಬಂತು. ಸೊ ನಮ್ಮ ಪ್ರವೀಣ್ ಅಣ್ಣಯ್ಯ ಅಂತ ಹತ್ರ ಇರೋದು ಕೂಡ ಬುಲೆಟ್ ಬೈಕು. ನಮ್ಮ ಸಂತಂಗೆ ಬುಲೆಟ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು, ತಗೋಬೇಕು ಅಂತ ಹೇಳಿ. ಅವ್ನು ಅನ್ಕೊಂಡಿದ್ದು ಏನೂ ಆಗಲಿಲ್ಲ, ನಾನು ಅನ್ಕೊಂಡಿದ್ದು ಏನೂ ಆಗಲಿಲ್ಲ. ಸೊ ಅದೇ ಮಾತಾಡ್ತಾ ಮಾತಾಡ್ತಾ ನಮ್ಮ ಸಂತು ವಿಚಾರ ಬಂದೇ ಬರುತ್ತೆ. ನಾನು ಒಂದು ದಿನಕ್ಕೆ ಒಂದು ಹತ್ತು ಸಲ ನಾನು ನಮ್ಮ ಸಂತು ನೆನ್ಕೋತೀನಿ. ಇವಾಗ ನಾವು ಓಡಾಡಿದ ರೋಡು ಮಲ್ಲೇಶ್ವರಂಗೆ ಹೋದ್ನಲ್ಲ, ನಾನು ಮಲ್ಲೇಶ್ವರಂ ರೋಡಲ್ಲಿ ಎಷ್ಟು ಓಡಾಡಿದ್ದೀವೋ ಅದೆಲ್ಲ ಒಂದು ಸಲ ನೆನಪಾಗೋಯ್ತು. ಏನೂ ಮಾಡೋಕ್ಕಾಗಲ್ಲ, ನನ್ನ ಹಣೆ ಬರಹ. ನಮ್ಮ ಅಣ್ಣ ಬತ್ತು. ಸೊ ನಮ್ಮ ಅಣ್ಣನ ಎದುರುಗಡೆ ಇವೆಲ್ಲ ಮಾತಾಡೋರು ಅವ್ರಿಗೂ ಬೇಜಾರಾಗುತ್ತೆ, ಯಾಕೆ ಸುಷ್ಮಾ ಹಳೆದೆಲ್ಲ ನೆನ್ಕೊಂಡು ಅಳ್ತೀಯಾ ಅಂತಾರೆ. ಸೊ ನಮ್ಮ ದೊಡ್ಡಮ್ಮ ಹಂಗೆ ಮಲ್ಕೊಬಿಟ್ಟೈತೆ ಫ್ರೆಂಡ್ಸ್, ಟಿ ವಿ ನೋಡ್ತಾ ನೋಡ್ತಾ.
ದೊಡ್ಡಮ್ಮ, ಟಿ ವಿ ಹಾಕ್ಬಿಟ್ಟು ಮಲ್ಕೊಂಡಿದ್ಯಲ್ಲ ದೊಡ್ಡಮ್ಮ, ದೊಡ್ಡಮ್ಮ ಆಫ್ ಮಾಡೋಣ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಲೈಕ್ ಮಾಡೋದು ಮರಿಬೇಡಿ. ಆ್ಯಂಡ್ ಎಲ್ರಿಗೂ ಕೂಡ ಹ್ಯಾಪಿ ರಕ್ಷಾ ಬಂಧನ್. ಆ್ಯಂಡ್ ನಂಗೆ ತುಂಬ ಜನ ಕಮೆಂಟ್ಸ್ ಮಾಡಿದ್ದಾರೆ, ಒಂದಿಬ್ಬರು ಬ್ರದರ್ಸು ಹ್ಯಾಪಿ ರಕ್ಷಾ ಬಂಧನ್ ಅಂತ ಹೇಳಿ. ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಅಣ್ಣದಿರಾಗಿರ್ಬೋದು ಅಥವಾ ತಮ್ಮದಿರಾಗಿರ್ಬೋದು, ನಿಮ್ಮೆಲ್ರಿಗೂ ಕೂಡ ಹ್ಯಾಪಿ ರಕ್ಷಾ ಬಂಧನ್. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you so much. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಫ್ರೆಂಡ್ಸ್.